ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಅರ್ಧ ಕಪ್ ಹೆಸರುಬೇಳೆ ಉಪಯೋಗಿಸಿ ಹತ್ತರಿಂದ ಹದಿನೈದು ನಿಮಿಷದಲ್ಲೇ ದಿಢೀರಾಗಿ ಹೆಸರುಬೇಳೆ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಹೆಸರುಬೇಳೆ ಇಡ್ಲಿ ಟೇಸ್ಟು ಡೋಕ್ಲಾ ಥರನೂ ಇರುತ್ತೆ, ಹಾಗೆ ರವೆ ಇಡ್ಲಿ ಥರನೂ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನು ಚಟ್ನಿ, ಸಾಂಬಾರು ಅಥವಾ ಸಾಗು ಯಾವ ಜೊತೆ ಆದರೂ ಸರ್ವ್ ಮಾಡಬಹುದು. ಹಾಗಾದರೆ ಈ ಹೆಸರುಬೇಳೆ ಇಡ್ಲಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಬಾಣಲೆ ಇಟ್ಟು ಬಾಣಲೆ ಬಿಸಿ ಆದಮೇಲೆ ನಾಲ್ಕು ಚಮಚ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಟ್ಪಟ ಅಂತ ಸಿಡಿಯೋಕ್ಕೆ ಶುರುವಾದಮೇಲೆ ಫ್ಲೇಮ್ನ ಲೋ ಅಲ್ಲಿಟ್ಟು ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ ಹಾಕಿ ಎಲ್ಲದನ್ನು ಲೋ ಫ್ಲೇಮಲ್ಲಿ ಲೈಟಾಗಿ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳೋಣ. ಬೇಳೆಗಳೆಲ್ಲ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಒಂದು ಅರ್ಧ ನಿಮಿಷ ಕರಿಬೇವಿನ ಸೊಪ್ಪನ್ನ ಬಾಡಿಸ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಬಾಣಲೆಗೆ ಅರ್ಧ ಕಪ್ ಉಪ್ಪಿಟ್ಟು ರವೆ ಅಥವಾ ಬಾಂಬೆ ರವೆ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರವೆ ಎಲ್ಲ ಒಗ್ಗರಣೆ ಜೊತೆ ಚೆನ್ನಾಗಿ ಕೋಟ್ ಆದಮೇಲೆ ಮುಚ್ಚಳ ಮುಚ್ಚಿ ಐದು ನಿಮಿಷ ಈ ರವೆನ ರೆಸ್ಟ್ ಮಾಡೋಕ್ಕೆ ಇಡೋಣ. ಅರ್ಧ ಕಪ್ ಹೆಸರುಬೇಳೆನ ನಾಲ್ಕೈದು ಗಂಟೆ ನೆನೆಸ್ಕೊಂಡಿದೆ, ಹೆಸರುಬೇಳೆ ಎಲ್ಲ ಸಾಫ್ಟ್ ಆಗೋ ತನಕ. ಈ ಹೆಸರುಬೇಳೆನ ಈಗ ನೀರು ತೆಗೆದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಹೆಸರುಬೇಳೆನ ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ಈಗ ಇದಕ್ಕೆ ಒಂದು ಇಂಚ್ ಶುಂಠಿ, ಒಂದರಿಂದ ಎರಡು ಹಸಿರು ಮೆಣಸಿನಕಾಯಿಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿರು ಮೆಣಸಿನಕಾಯಿ ಹಾಕಿ, ಅರ್ಧ ಕಪ್ ಮೊಸರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಬಹುದು, ಈ ಹೆಸರು ಬೇಳೆನ ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ರವೆನೂ ಎಣ್ಣೆ ಜೊತೆ ರೆಸ್ಟ್ ಮಾಡೋಕ್ಕಿಟ್ಟು ಒಂದು ಐದು ನಿಮಿಷ ಆಗಿದೆ. ಈಗ ಇದಕ್ಕೆ ನಾವು ರುಬ್ಕೊಂಡಿರೋ ಹೆಸರುಬೇಳೆ ಮೊಸರು ಪೇಸ್ಟ್, ಸ್ವಲ್ಪ ತುರಿದಿರೋ ಕ್ಯಾರೆಟ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮಗೆ ಏನಾದರೂ ತರಕಾರಿ ಬೇರೆ ಬೇಕು ಅಂದರೆ ಅದನ್ನು ಹಾಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಹೆಸರುಬೇಳೆ ಪೇಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಈ ರವೆ ನೆನೆಯೋಕ್ಕೆ ಒಂದು ಹತ್ತು ನಿಮಿಷ ಬಿಡೋಣ. ಹತ್ತು ನಿಮಿಷ ಆಗಿದೆ, ರವೆ ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಇದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನೇ ಒಂದು ಐದಾರು ಚಮಚ ಹಾಕ್ಕೊಂಡು ಹಿಟ್ಟನ್ನು ಇಡ್ಲಿ ಹಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ನೀರು ಹಾಕಿ ಇಡ್ಲಿ ಹಿಟ್ಟು ಹದಕ್ಕೆ ಬಂದಮೇಲೆ ಈಗ ಇದಕ್ಕೆ ಕಾಲು ಚಮಚ ಅಡುಗೆ ಸೋಡಾ, ಅಡುಗೆ ಸೋಡಾ ಬೇಡ ಅಂತ ಹೇಳೋರು ಒಂದು ಫುಲ್ ಪ್ಯಾಕೆಟ್ ಈನೋ ಹಾಕಬಹುದು. ಸೋಡಾ ಹಾಕಿದ ಮೇಲೆ ಈ ಇಡ್ಲಿ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆ ಸವರ್ಕೊಳ್ಳೋಣ. ಎಣ್ಣೆ ಬೆಣ್ಣೆ ಸರ್ವ್ ಆದಮೇಲೆ ನಾವು ಮಾಡ್ಕೊಂಡಿರೋ ಇಡ್ಲಿ ಹಿಟ್ಟನ್ನ ಎಲ್ಲ ಪ್ಲೇಟ್ಗೂ ಹಾಕ್ಕೊಳ್ಳೋಣ. ಇಡ್ಲಿ ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕುದಿಯೋಕ್ಕೆ ಶುರುವಾದಮೇಲೆ ಇಡ್ಲಿ ಪ್ಲೇಟ್ಗಳನ್ನೆಲ್ಲ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಮುಚ್ಚಳ ಮುಚ್ಚಿ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಹತ್ತು ನಿಮಿಷ ಇಡ್ಲಿನೆಲ್ಲ ಬೇಯಿಸ್ಕೊಳ್ಳೋಣ. ಹತ್ತು ನಿಮಿಷ ಆಗಿದೆ. ಇಡ್ಲಿನ ಕೈಯಲ್ಲಿ ಟಚ್ ಮಾಡಿದರೆ ಕೈಗೆ ಇಡ್ಲಿ ಅಂಟ್ಕೊಳ್ಳಲ್ಲ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿದ ಮೇಲೆ ಇಡ್ಲಿ ಪ್ಲೇಟ್ಗಳನ್ನೆಲ್ಲ ಇಡ್ಲಿ ಪಾತ್ರೆಯಿಂದ ತೆಗೆದು ಸ್ವಲ್ಪ ಹೊತ್ತು ತಣ್ಣಗಾಗಬೇಡ. ಬಿಸಿ ಇರುವಾಗಲೇ ಇಡ್ಲಿನ ತೆಗಿಯೋಕ್ಕೆ ಹೋದರೆ ಇಡ್ಲಿ ಎಲ್ಲ ಕರೆಕ್ಟ್ ಶೇಪಲ್ಲಿ ಬರಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾದಮೇಲೆ ಇಡ್ಲಿನ ಇಡ್ಲಿ ಪ್ಲೇಟಿಂದ ತೆಕ್ಕೊಳ್ಳೋಣ. ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಹೆಸರುಬೇಳೆ ಇಡ್ಲಿ ರೆಡಿಯಾಗಿದೆ. ಚಟ್ನಿ, ಸಾಂಬಾರು ಅಥವಾ ತರಕಾರಿ ಸಾಗು ಎಲ್ಲದರ ಜೊತೆಗೂ ಇದ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. Thanks for watching the video.